ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ ಆಶೀರ್ವಾದವನ್ನು ತೆಗೆದುಕೊಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಮುಗುಳ್ನಗೆಯೊಂದಿಗೆ ಕಣ್ಗಳನ್ನು ಓಪನ್ ಮಾಡಿ. ಒನ್ಸ್ ಅಗೇನ್ ಎಲ್ರಿಗೂ ಶುಭ ಸಂಜೆ. ಏನಾದ್ರು ಪ್ರಶ್ನೆಗಳಿದೆಯಾ ಇವತ್ತಿಗೆ?
ಯಾವಾಗಲೂ ನಾನು ಕ್ವಶನ್ ಕೇಳ್ತೆ.
ಹೇಳಿ.
ಈಗ ಪಂಚಕರ್ಮಗೆಲ್ಲ ಹೋಗುವಾಗ ಹೋಗೋಕ್ಕಿಂತ ಮುಂಚೆನೇ ಜನರು ಹೆದರ್ಕೋತಾರೆ, ಯಾಕಂದರೆ ಅದಾದಮೇಲೆ ನಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗೋಗುತ್ತೆ. What are the dos and don'ts? ನಾವು ಮತ್ತೆ ಹೀಗೆ ಮೊದಲಿನ ಥರ ಇರೋಕ್ಕಾಗಲ್ಲ, ತುಂಬ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೋಬೇಕಾಗತ್ತೆ ಅಂತ, ಲೈಫ್ ಲಾಂಗ್ ಚೇಂಜಸ್ ಮಾಡ್ಕೋಬೇಕಾಗತ್ತೆ ಅಂತ.
ಹಾಂ.
ಸೊ ಜನರು ಎಲ್ಲರಿಗೂ ಈ ಪಂಚಕರ್ಮಕ್ಕೆ ಬಂದು ಹೋಗಾದ್ಮೇಲೆ ಏನು
ಯಾ, ಏನೇನು ಮಾಡಬೇಕು ಅಂತ ವೆರಿ ಇಂಪಾರ್ಟೆಂಟ್ ಕ್ವಶನ್. ಪಂಚಕರ್ಮಕ್ಕೆ ಬಂದು ಹೋದ್ಮೇಲೆ ಜೀವನ ಪೂರ್ತಿ ಕೆಲವೊಂದಿಷ್ಟು ಚೇಂಜ್ ಅಂತ ಮಾಡ್ಕೊಳ್ಬೇಕಾಗಿಲ್ಲ, ಕೆಲವೊಂದು ಆಗತ್ತೆ ತನ್ನಿಂದ ತಾನೇ. ಆ್ಯಂಡ್ ಸ್ಪೆಸಿಫಿಕಲಿ ಎಷ್ಟು ದಿನಗಳ ಕಾಲ ನೀವು ರಿಸ್ಟ್ರಿಕ್ಷನಲ್ಲಿ ಇರಬೇಕಂತಂದರೆ ನಿಮ್ಮ ಚಿಕಿತ್ಸೆಯ ಡಬಲ್ ಟೈಮ್ ಪೀರಿಯಡ್, ಅಂದರೆ 10 ದಿನದ ಚಿಕಿತ್ಸೆಗೆ 20 ದಿನ, 20 ದಿನದ ಚಿಕಿತ್ಸೆಗೆ 40 ದಿನ, 40 ದಿನದ ಚಿಕಿತ್ಸೆಗೆ 80 ದಿನ, ಹೀಗೆ ನೀವು ಎಷ್ಟು ದಿನ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತೊಗೋತಾ ಇರ್ತೀರಾ ಅದರ ಡಬಲ್ ಟೈಮ್ ಪೀರಿಯಡನ್ನು ಪರಿಹಾರ ಕಾಲ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಪರಿಹಾರ ಸಿಗೋಕೆ ಅಷ್ಟು ದಿನ ನೀವು ಕಾಯಬೇಕು ಅಂತ. ಹೆಂಗೆ ಅಂತಂದರೆ ಈಗ ಕೇಕ್ ಸೆಟ್ ಆಗೋಕ್ಕೆ ಬಿಡ್ತೀರಲ್ವ, ಸೆಟ್ಟಿಂಗ್ ಟೈಮ್ ಅಂತ ಒಂದಿಷ್ಟು ಇರುತ್ತಲ್ವ, ಅಷ್ಟೊತ್ತು ಸೆಟ್ ಆಗೋಕ್ಕೆ ಅಂತ. ಹಾಗೆಯೇ ಈಗ Panchakarma ಅಂದರೆ ನೀವು ಬೇರೆಲ್ಲ ಕೆದಕ್ಬಿಟ್ಟು ಬೇಡದೇ ಇರೋದೆಲ್ಲ ತೆಗೆದು, ಇನ್ಫೆಕ್ಟೆಡ್ ಬೇರನ್ನೆಲ್ಲ ತೆಗೆದು ಇರೋ ಬೇರಿಗೆ ನರಿಷ್ಮೆಂಟನ್ನು ನೀರು, ಗೊಬ್ಬರ, ಮಣ್ಣನ್ನೆಲ್ಲ ಹಾಕಿ ಕೊಟ್ಟಾಗಿರುತ್ತೆ. ಆ ಗಿಡದಲ್ಲಿ ಹಣ್ಣು ಬರಲಿಕ್ಕೆ ತೆಗೆದುಕೊಳ್ಳುವ ಸಮಯ ಅನ್ನೋದು ಪರಿಹಾರ ಕಾಲ. ಸೊ ಈ ಪರಿಹಾರ ಕಾಲದಲ್ಲಿ ಏನೇನು ಮಾಡಬಾರ್ದು ಅನ್ನೋದಕ್ಕೆ ಅಷ್ಟಮಹಾದೋಷಕರ ಭಾವಗಳನ್ನು ತ್ಯಜಿಸಬೇಕು ಅಂತ ಹೇಳ್ತಾರೆ. 8 ವಿಷಯಗಳನ್ನು ಹೇಳ್ತಾರೆ ಎಸ್ಪೆಷಲಿ. ತುಂಬ ಅಂದರೆ ಜನರಲ್ ಎಲ್ಲರಿಗೆ ಹೇಳೋದಾದರೆ, ಸ್ಪೆಸಿಫಿಕ್ ಏನಾದರೂ ಇದ್ದರೆ ನಾವು ನಿಮಗೆ ಪರ್ಸ್ನಲಿ ಹೇಳಿರ್ತೀವಿ ನಿಮ್ಮ ಕಂಡೀಷನಲ್ಲಿ ಏನು ಮಾಡಬೇಕು ಮಾಡಬಾರ್ದು ಅಂತ. ಬಟ್ ಇನ್ ಜನರಲ್ ಹೇಳೋದಾದರೆ 8 ವಿಷಯಗಳನ್ನು ನೀವು ತ್ಯಜಿಸಬೇಕು.
ಡಬಲ್ ಟೈಮ್ ಪೀರಿಯಡು, ಆಯಿತಾ? ಏನೇನು? ಉಚ್ಚೈರ್ಭಾಷ್ಯಂ ರಥಕ್ಷೋಭಂ ಅತಿಚಂಕ್ರಮಣ ಆಸನೈಹಿ ಅಜೀರ್ಣ ಅಹಿತ ಭೋಜ್ಯೇಚ ದಿವಾಸ್ವಪ್ನಂ ಸಮೈಥುನಂ. ಈ 8 ವಿಷಯಗಳನ್ನು ನೀವು ಪರಿಹಾರ ಕಾಲದಲ್ಲಿ ತ್ಯಜಿಸಬೇಕು ಅಂತ. ಮೊದಲನೇದೇ ಉಚ್ಚೈರ್ಭಾಷ್ಯಂ ಅಂದರೆ ಜೋರು ಜೋರಾಗಿ ಮಾತನಾಡೋದು. ಈಗ ನಾನು ಮಾತಾಡ್ತಿರ್ತೀನಲ್ಲ ಹಾಗೆ. ಸೊ ಜೋರು ಜೋರಾಗಿ ಮಾತಾಡೋದನ್ನು ಮುಂದಿನ ಪರಿಹಾರ ಕಾಲ ಮುಗಿಯೋ ತನಕ ಅವಾಯ್ಡ್ ಮಾಡಬೇಕು. ಎಷ್ಟು ಜೋರಾಗಿ ಮಾತಾಡ್ತೀರೋ ಆಗ ಅಷ್ಟು ವಾತವೃದ್ಧಿ ಆಗುತ್ತೆ. ಆ್ಯಂಡ್ ವಾತವೃದ್ಧಿ ಆಗೋದ್ರಿಂದ ನಿಮ್ಮ ದೇಹದಲ್ಲಿ ಈ ರಿಕವರಿ ಅನ್ನೋದು ಇನ್ನೂ ಡಿಲೇ ಆಗುತ್ತೆ. ರಿಕವರಿಯಲ್ಲಿ ಕೆಲವೊಂದಿಷ್ಟು ಹಿಂಡ್ರೆನ್ಸ್ಗಳು ಬರುತ್ತೆ. ಹಾಗಾಗಿ ಉಚ್ಚೈರ್ಭಾಷ್ಯವನ್ನು ಮಾಡಬಾರ್ದು, ಜೋರು ಜೋರಾಗಿ ಮಾತಾಡಬಾರ್ದು, ಗಂಡಂಗೆಲ್ಲ ಬೈಬಾರ್ದು. ಶಾಂತವಾಗಿ, ಗಂಡನ ಮೇಲೆ ಕೋಪ ಬಂದ್ರೂ ಓಹೋ ಉಚ್ಚೈರ್ಭಾಷ್ಯ ಮಾಡಬಾರ್ದಂತ ಹೇಳಿದಾರಂತ ಶಾಂತವಾಗಿ ಬೈಬೇಕು. ಎಷ್ಟ್ರೀ ಸಲ ಹೇಳೋದು ನಿಮಗೆ, ಯಾಕ್ರೀ ನನಗೆ ಕೋಪ ತರಿಸ್ತಿದ್ದೀರಾ ಅಂತ ಇಷ್ಟು ಶಾಂತವಾಗಿ ಬೈಬೇಕು, ಜೋರಾಗಿ ಕಿರ್ಚಾಡಬಾರ್ದು ಗಂಡನ ಮೇಲೆ, ಆಯಿತಾ? ಆಮೇಲೆ ರಥಕ್ಷೋಭ. ರಥಕ್ಷೋಭ ಅಂತಂದರೆ ಟ್ರಾವೆಲಿಂಗ್. ಆಗಿನ ಕಾಲದಲ್ಲಿ ರಥ ಇರೋದ್ರಿಂದ ರಥ ಅಂತ ಹೇಳಿದರು. ಬಟ್ ರಥ ಅಂದರೆ ಎಲ್ಲ ರೀತಿಯ ವೆಹಿಕಲ್ಸು, 2 ವೀಲರ್ಸ್ ಇರ್ಬೋದು, ರಿಕ್ಷಾ ಇರ್ಬೋದು, ಕಾರ್ ಇರ್ಬೋದು, ಫ್ಲೈಟ್ ಇರ್ಬೋದು, ಟ್ರೈನ್ ಇರ್ಬೋದು, ಎಲ್ಲ ರೀತಿಯ ವೆಹಿಕಲ್ಸ್ಗಳಲ್ಲಿ ಓಡಾಡೋದನ್ನು ತ್ಯಜಿಸಬೇಕು ಪರಿಹಾರ ಕಾಲದಲ್ಲಿ. ಈಗ ಇಲ್ಲಿಂದ ನೀವು ಮನೆಗೆ ಹೋಗೋದಂತೂ ಅನಿವಾರ್ಯ, ಇಲ್ಲ ಪರಿಹಾರದಲ್ಲೂ ಇಲ್ಲೇ ಇರೋದಾದರೆ ಇದ್ಬಿಡಿ, ಆಯಿತಾ? ಇಲ್ಲ ಅಂತಂದರೆ ಇಲ್ಲಿಂದ ಮನೆಗೆ ಹೋಗೋದೊಂದು ಅನಿವಾರ್ಯ ತಿರುಗಾಟ ಒಂದನ್ನು ಬಿಟ್ಟು ಮತ್ತೆ ಯಾವುದೇ ರೀತಿಯ ಪ್ಲ್ಯಾಂಡ್ ಟೂರ್ಸ್ಗಳನ್ನ ಇಟ್ಕೊಳ್ಬಾರ್ದು. ಹಾಂ, ಇಲ್ಲಿ ಗೋಕರ್ಣ ಇದು ಮುಗಿಸಿ ನಾವು ಅಲ್ಲಿ ಟ್ರಿಪ್ ಹೋಗೋಣ, ಇಲ್ಲಿ ಟ್ರಿಪ್ ಹೋಗೋಣ ಅಂತ ಆ ರೀತಿ ಪ್ಲ್ಯಾನ್ ವೆಕೇಷನನ್ನು ಟ್ರೀಟ್ಮೆಂಟ್ ಆದ ತಕ್ಷಣ ಮಾಡಬಾರ್ದು. ಬರೋದಾದರೆ ಇಲ್ಲಿ ಬರೋ ಮೊದಲೇ ವೆಕೇಷನ್ ಮುಗಿಸ್ಕೊಂಡು ಬರಬೇಕು. ಆಮೇಲೆ ಇದಾದಮೇಲೆ ಪರಿಹಾರ ಕಾಲದಲ್ಲಿ ಎಲ್ಲೂ ಟ್ರಾವೆಲಿಂಗನ್ನು ಮಾಡಬಾರ್ದು. ಆಮೇಲೆ ಅತಿ ಚಂಕ್ರಮಣ ಅಂದರೆ ಸಿಕ್ಕಾಪಟ್ಟೆ ವಾಕಿಂಗ್ ಮಾಡೋದು. ಸಿಕ್ಕಾಪಟ್ಟೆ ವಾಕಿಂಗ್ ಅಂತಂದರೆ ಯಾವುದನ್ನು ಹೆಚ್ಚು ಅಂತ ಹೇಳೋದು? ಸೊ ಆಯುರ್ವೇದದ ಪ್ರಕಾರ ವ್ಯಾಯಾಮಕ್ಕೆ ಎಷ್ಟು ಪರ್ಮಿಷನ್ ಇದೆ ಅಂತಂದರೆ ಅರ್ಧ ಸೌಹಿತ್ಯ, ಅಂದರೆ ನಿಮ್ಮ ಸಾಮರ್ಥ್ಯದ ಅರ್ಧದಷ್ಟು ವ್ಯಾಯಾಮ ಮಾಡಲಿಕ್ಕೆ ಪರ್ಮಿಷನ್ ಇರುತ್ತೆ. ಉದಾಹರಣೆಗೆ ಒಂದಿನ ನಿಮ್ಮ ಹತ್ರ ಎಷ್ಟಾಗತ್ತೋ ಅಷ್ಟು ಮ್ಯಾಕ್ಸಿಮಮ್ ನೀವು ನಡೆದು ನೋಡಬೇಕು. ಈಗ ಕೆಲವರಿಗೆ 1 ಕಿಲೋಮೀಟ್ರ್ ನಡೆಯೋಕ್ಕಾಗತ್ತೆ, ಕೆಲವ್ರಿಗೆ 10 ಕಿಲೋಮೀಟ್ರ್ ನಡೆಯೋಕ್ಕಾಗತ್ತೆ. ಅದು ಅವರ ಮ್ಯಾಕ್ಸಿಮಮ್ ಸಾಮರ್ಥ್ಯ. ಅದರ ಅರ್ಧದಷ್ಟು ಎವ್ರಿ ಡೇ ಮಾಡ್ಬೋದು ನೀವು, ಗೊತ್ತಾಯ್ತಾ? ಈಗ ನನಗೆ ನಾನು 8 ಕಿಲೋಮೀಟರ್ ಆರಾಮ್ ನಡಿಬೋದು, ನಾನು ದಿನ 8 ಕಿಲೋಮೀಟರ್ ನಡಿತೀನಿ ಅಂದರೆ ಒಳ್ಳೇದಲ್ಲ, ವಾತವೃದ್ಧಿ ಆಗತ್ತೆ. ನಿಮಗೆ ಮ್ಯಾಕ್ಸಿಮಮ್ ನಿಮ್ಮ ಕೆಪಾಸಿಟಿ 8 ಕಿಲೋಮೀಟರ್ ವಾಕ್ ಮಾಡುವಷ್ಟಿದೆ ಅಂತಂದರೆ ನೀವು ರೆಗ್ಯುಲರ್ ಬೇಸಿಸಲ್ಲಿ 4 ಕಿಲೋಮೀಟ್ರ್ ನಡಿಬೇಕು. ಆಗ ಆ 4 ಕಿಲೋಮೀಟ್ರು ವ್ಯಾಯಾಮವಾಗಿ ನಿಮಗೆ ದೃಢತೆಯನ್ನು ಕೊಡುತ್ತೆ, ಶಕ್ತಿಯನ್ನು ಕೊಡುತ್ತೆ, ನಿಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ಸೊ ನಿಮ್ಮ ಸಾಮರ್ಥ್ಯ ಎಷ್ಟಿದೆ? ಈಗ ನನಗೆ ನಾನು ಡೈಲಿ 10 ಸೂರ್ಯ ನಮಸ್ಕಾರ, ನೀವು ಒಂದಿನ ಸೂರ್ಯ ನಮಸ್ಕಾರ ಮಾಡ್ತಾ ಹೋಗಬೇಕು. ನಿಮ್ಮ ಹತ್ರ ಎಷ್ಟು ಮಾಡಿದಾಗ ಹಬ್ಬ ಇನ್ನೂ ಆಗಲ್ಲ ಸಾಕು, ಇದು ನನ್ನ ಮ್ಯಾಕ್ಸಿಮಮ್ ಲಿಮಿಟ್ ಅಂತ ಅನಿಸುತ್ತೆ, ಅದನ್ನ ಕೌಂಟ್ ಮಾಡಬೇಕು. 10 ನಿಮಗೆ ಆರಾಮಾಗಿ ಮಾಡೋಕ್ಕಾಗ್ತಿದೆ ಅಥವಾ ಅದೇ ನಿಮ್ಮ ಮ್ಯಾಕ್ಸಿಮಮ್ ಲಿಮಿಟ್ ಅಂತಂದರೆ ಆನ್ ಅ ಡೈಲಿ ಬೇಸಿಸ್ ನೀವು ಎಷ್ಟು ಮಾಡ್ಬೋದು? 5 ಮಾತ್ರ ಮಾಡ್ಬೋದು, 10 ಡೈಲಿ ಮಾಡಬಾರ್ದು. ನಿಮ್ಮ ಸಾಮರ್ಥ್ಯದ ಅರ್ಧದಷ್ಟು ಮಾತ್ರ ಮಾಡಬೇಕು, ಬಟ್ ಡೈಲಿ ಮಾಡಬೇಕು, ಕನ್ಸಿಸ್ಟೆಂಟಾಗಿ ಮಾಡಬೇಕು. ನೀವು ನಾವು ಮಾಡೋದೇನಾಗುತ್ತೆ ಅಂತಂದರೆ, ಈಗ ನಾನು 10 ಮಾಡ್ಬೋದು ಅಂತಂದರೆ ನನಗೆ ಮೋಟಿವೇಟೆಡ್ ಫೀಲ್ ಆದಾಗ ನಾನು 20 ಮಾಡ್ತಿರ್ತೀನಿ.
ಆಮೇಲೆ 2 ವಾರ ಏನೂ ಮಾಡಲ್ಲ, ಮೈಕೈಯಲ್ಲೆಲ್ಲ ನೋವು ಜಾಸ್ತಿ ಆಗಿಬಿಟ್ರೆ ಎಲ್ಲ ಬಿಟ್ಬಿಡ್ತೀನಿ. ಮತ್ತೆ ಮಾಡೋಕ್ಕೆ ಶುರು ಮಾಡಿದ್ರೆ 20, 30, 40 ಅಥವಾ 108 ನನ್ನ ಮನಸ್ಸಿಗೆ ಬಂದಂಗೆ ಮಾಡ್ಕೊಂಡು ಹೋಗ್ಬಿಟ್ಟಿರ್ತೀನಿ. ಅದು ತಪ್ಪು, ಎರಡೂ ತಪ್ಪು. ಅತಿವೃಷ್ಟಿ ಅನಾವೃಷ್ಟಿ ಎರಡೂ ಆಗಬಾರ್ದು. ನಿಮ್ಮ ಸಾಮರ್ಥ್ಯ ಎಷ್ಟಿದೆ ಅದರ ಅರ್ಧದಷ್ಟನ್ನು ಎವ್ರಿ ಡೇ ಮಾಡಬೇಕು. ಹಾಗೆಯೇ ಇಲ್ಲಿ ಅತಿ ಚಂಕ್ರಮಣ ಅಂತಂದರೆ ನಿಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚು ಅಥವಾ ನಿಮ್ಮದು ಮ್ಯಾಕ್ಸಿಮಮ್ ಕೆಪಾಸಿಟಿ ಎಷ್ಟಿದೆಯೋ ಅಷ್ಟು ವಾಕಿಂಗನ್ನು ಮಾಡಬಾರ್ದು. ತೀರಾ ಓಡಾಟ ಹೆಚ್ಚಿಗೆ ಮಾಡಬಾರ್ದು. ಆದಷ್ಟು ಮಿನಿಮಮ್ ಫಿಸಿಕಲ್ ಅಂದರೆ ಆ ಓಡಾಟ ನಿಮ್ಮ ಸಾಮರ್ಥ್ಯಕ್ಕಿಂತ ಅರ್ಧ ಅಥವಾ ಅರ್ಧಕ್ಕಿಂತ ಕಡಿಮೆನೇ ಇರಬೇಕು. ಆಮೇಲೆ ಆಸನ, ಸಿಕ್ಕಾಪಟ್ಟೆ ಕೂತಿರೋ, ಮೇಡಮ್ ವಾಕ್ ಮಾಡಬೇಡ ಅಂದಿದ್ದಾರೆ, ಕೂತ್ಕೊಂಡು ಬಿಡೋಣ, ಆರಾಮಾಗಿ ರೆಸ್ಟ್ ಮಾಡೋಣ, ಇಲ್ಲ, ಕೂತಲ್ಲೇ ಕೂತ್ಕೊಳ್ಳೋದು ಕೂಡ ಮಾಡಬಾರ್ದು. ಅಂದರೆ ನೀವು ಆ್ಯಕ್ಟಿವ್ ಆಗಿರಬೇಕು, ಬಟ್ ಎಕ್ಸಾಸ್ಟ್ ಆಗಬಾರ್ದು ಅಂತ ಇಲ್ಲಿ. ಕೂತಲ್ಲೇ ಕೂತಿರೋದು, ಜಾಸ್ತಿ ಫಿಸಿಕಲ್ ಆ್ಯಕ್ಟಿವಿಟಿನೇ ಇಲ್ಲ ಅನ್ನೋದು. ಈಗ ಎಷ್ಟೊಂದು ಜನ ಹೋಗ್ತಾರೆ, ದಿನ 1 ತಾಸು 2 ತಾಸು ಜಿಮ್ಮಿಗೆ ಹೋಗ್ತಾರೆ, ಬಾಕಿ ಇಡೀ ದಿನ ಮಲ್ಕೊಂಡು ಮೊಬೈಲು, ಲ್ಯಾಪ್ಟಾಪು, TV ಅಂತ ಇರ್ತಾರೆ. ಅದು ವೇಸ್ಟ್ ಅಂತ, ಅದು ತಪ್ಪು, ಹಾಗೆ ಮಾಡಬಾರ್ದು. ಇಡೀ ದಿನ ನೀವು ಆ್ಯಕ್ಟಿವ್ ಆಗಿಯೇ ಇರಬೇಕು. ಸ್ವಲ್ಪ ಇಲ್ಲಿ ಓಡಾಡೋದು, ಅಲ್ಲಿ ಹೋಗೋದು, ಇಲ್ಲಿ ಬರೋದು, ಇದು ಮಾಡೋದು, ಕೂತ್ಕೊಳ್ತಲ್ಲಿ ಕೂತಲ್ಲೇ ಕೂತಿರೋದು, ಸೆಡೆಂಟ್ರಿ ಆಗಬಾರ್ದು ಪಂಚಕರ್ಮದ ನಂತರ. ಈಗ ಎಷ್ಟಾಯಿತು? 4 ಆಯಿತು. ಏನೇನಾಯಿತು? ಉಚ್ಚೈರ್ಭಾಷ್ಯಂ, ವ್ರತಕ್ಷೋಭಂ, ಅತಿಚಂಕ್ರಮಣ, ಆಸನಹಿ. ನೆಕ್ಸ್ಟ್ ಬರೋದು ಫುಡ್ ಪ್ಯಾಟರ್ನಲ್ಲಿ ಏನು ತಿನ್ನಬೇಕು ಅಂತ ಎಲ್ಲರದ್ದು ಡೌಟ್ಸ್ ಇರುತ್ತೆ. ಬೇಸಿಕಲಿ ಅಜೀರ್ಣ ಅಹಿತ ಭೋಜನವನ್ನು ಮಾಡಬಾರ್ದು. ಅಜೀರ್ಣ ಭೋಜನ ಅಂತಂದರೆ ನಾನು ಮೊದಲು ತಿಂದ ಆಹಾರ ಜೀರ್ಣ ಆಗೋ ತನಕ ಆಹಾರ ತಗೋಬಾರ್ದು. ಅಂದರೆ ನೀವು ಈಗಾಗಲೇ ಚೆನ್ನಾಗೇನೋ ಈಗ ಬೆಳಗ್ಗೆ ಬೆಳಗ್ಗೆ ಎದ್ದು ಕುಂಬಳಕಾಯಿ ಜ್ಯೂಸ್ ಕುಡ್ದಿರ್ತೀರ, ಇನ್ನು ಕುಂಬಳಕಾಯಿ ಜ್ಯೂಸ್ ಜೀರ್ಣ ಆಗಿರಲ್ಲ, ಆಗಾಗಲೇ ಒಂದು ಪ್ಲೇಟ್ ಇಡ್ಲಿ ಹೊಟ್ಟೆಗೆ ಹೋಗುತ್ತೆ. ಅಥವಾ ಏನೋ ಡ್ರೈ ಫ್ರೂಟ್ ಎಲ್ಲ ನೆನೆಸಿಟ್ಟು ಅದನ್ನು ತಿಂತೀರ, ಇನ್ನು ಅದು ಜೀರ್ಣ ಆಗಿರಲ್ಲ ಅಷ್ಟೊತ್ತಿಗಾಗಲೇ ನೀವು ಮತ್ತೊಂದೇನೋ ಉಪ್ಪಿಟ್ಟು ಅವಲಕ್ಕಿ ತಿಂತೀರ. ಹೀಗೆ ಆ ಥರ ಮಾಡಬಾರ್ದು. ಜೀರ್ಣ ಮೊದಲೇ ತಿಂದಂಥ ಆಹಾರ ಸಂಪೂರ್ಣವಾಗಿ ಜೀರ್ಣ ಆಗಿ ನಿಮಗೆ ಹಸಿವು ಗೊತ್ತಾಗಬೇಕು. ಹೇಗೆ ಗೊತ್ತಾಗತ್ತೆ ಮೊದಲು ತಿಂದಿದ್ದು ನಿಮಗೆ ಜೀರ್ಣ ಆಗಿದೆ ಅಂತ? ಇದಕ್ಕೆ ಜೀರ್ಣಾಹಾರ ಲಕ್ಷಣ ಅಂತ ಶ್ಲೋಕ ಬರುತ್ತೆ. ಅಲ್ಲಿ ಉದ್ಗಾರ ಶುದ್ಧಿರುತ್ಸಾಹೋ ವೇಗೋತ್ಸರ್ಗ ತಥೈವಚ ಲಘುತಾಕ್ಷುತ್ ಪಿಪಾಸಾಚ ಜೀರ್ಣಾಹಾರಸ್ಯ ಲಕ್ಷಣಂ ಅಂತ. ಅಂದರೆ ಉದ್ಗಾರ ಶುದ್ಧಿ. ಈಗ ನಿಮಗೆ ಉದ್ಗಾರ ಬಂದರೆ, ತೇಗ್ ಬಂದರೆ ಅದರಲ್ಲಿ ಮೊದಲು ತಿಂದ ಆಹಾರದ ಸ್ಮೆಲ್ ಆಗಲಿ, ವಾಸನೆ ಆಗಲಿ, ಟೇಸ್ಟ್ ಆಗಲಿ ಇಲ್ಲ ಅಂತಂದರೆ ಹೊಟ್ಟೆ ಖಾಲಿಯಾಗಿದೆ, ಗ್ಯಾಸ್ಟ್ರಿಕ್ ಎಂಪ್ಟಿಯಿಂಗ್ ಅಂತ ಹೇಳ್ತಾರೆ ಇದನ್ನು ಇದ್ರ ಭಾಷೆಯಲ್ಲಿ. ಅದು ಖಾಲಿಯಾಗಿದೆ ಅಂತ ಅರ್ಥ. ಮತ್ತು ಉದ್ಗಾರ ಶುದ್ಧಿ ಉತ್ಸಾಹ. ಈಗ ನಾವು ಅನ್ಕೋತೀವಿ, ಓ ಸುಸ್ತಾಯಿತು ಅಂದರೆ ನಾನು ತಿನ್ಬೇಕೀಗ ಅಂತ. ಹಾಂ, ಸುಸ್ತಾಯಿತು ಅಂತಂದರೆ ಅಲ್ಲಿ ಇನ್ನೂ ಜೀರ್ಣಕ್ರಿಯೆ ಆಗ್ತಾಯಿದೆ ಅಂತ ಅರ್ಥ. ಕಂಪ್ಲೀಟ್ ಅದು ಜೀರ್ಣಕ್ರಿಯೆ ಮುಗಿದ ಮೇಲೆ ನಿಮಗೆ ಉತ್ಸಾಹ ಬರುತ್ತೆ, ಎನರ್ಜಿ ಲೆವೆಲ್ ಚೆನ್ನಾಗಿರುತ್ತೆ, ಉತ್ಸಾಹ. ವೇಗೋತ್ಸರ್ಗ, ನಿಮ್ಮದು ಈಗ ರಾತ್ರಿ ಊಟ ಮಾಡಿದ್ದೀರಾ ಅಂದರೆ ಬೆಳಿಗ್ಗೆ ಅದೆಲ್ಲ ಒಂದ್ಸತಿ ಕ್ಲಿಯರ್ ಆಗಿರುತ್ತೆ, ಮಲಮೂತ್ರ ವಿಸರ್ಜನೆ ಎಲ್ಲ ಕ್ಲಿಯರ್ ಆಗಿದೆ ಅಂತಂದರೆ ಜೀರ್ಣ ಆಗಿದೆ ರಾತ್ರಿ ಇದು ಅಂತ ಅರ್ಥ. ಹಾಗೆ ಲಘುತ ಕ್ಷುತ್ಪಿಪಾಸಾಚ, ಲಘುತ್ವ ಅಂದರೆ ಇಡೀ ಬಾಡಿ ನಿಮಗೆ ಲೈಟ್ ಫೀಲ್ ಆಗುತ್ತೆ.
ಆಮೇಲೆ ಕ್ಷುತ್ ಅಂದರೆ ಹಸಿವಾಗತ್ತೆ, ಪಿಪಾಸ ಅಂದರೆ ಬಾಯಾರಿಕೆ ಆಗತ್ತೆ. ಸೊ ಇದಿಷ್ಟು ಲಕ್ಷಣಗಳು ಬಂತು ಅಂತಂದರೆ ಮಾತ್ರ ಮೊದಲಿನ ಆಹಾರ ಜೀರ್ಣ ಆಗಿದೆ ಅಂತ ಲಕ್ಷಣ. ಸೊ ಈ ಜೀರ್ಣ ಆಹಾರ ಲಕ್ಷಣ ಬರೋ ತನಕ ಆಹಾರ ತಿನ್ನಬಾರ್ದು. ಸುಮ್ಮನೆ ಹಸಿವಾಯಿತು ಅಲ್ಲ, ಟೈಮ್ ಆಯಿತು ಅಂತ ತಿಂತಾ ಇರೋದಲ್ಲ. ಪ್ರಾಪರಾಗಿ ಹಸಿವಾಗೋ ತನಕ ಅಥವಾ ಮೊದಲಿನ ಒಂದು ಆಹಾರ ಜೀರ್ಣ ಆಗೋ ತನಕ ಕಾಯಬೇಕು. ಅದು ಅಜೀರ್ಣ ಭೋಜನವನ್ನು ನಾವು ತಡಿಬೇಕು. ಆಮೇಲೆ ಅಹಿತ ಭೋಜನ. ಅಹಿತ ಭೋಜನ ಏನು ಅನ್ನೋದು ಒಬ್ಬೊಬ್ಬರಿಗೆ ಒಂದೊಂದು ಥರದ್ದಿರುತ್ತೆ, ಅದು ನಾವು ಹೇಳ್ತೀವಿ ಯಾವ ಥರದ್ದು ಅಂತ. ಒಂದು ಬ್ರಾಡ್ಲಿ ಇಲ್ಲಿ ಅಹಿತ ಭೋಜನ ಅಂದರೆ ನಿಮಗೆ ಮೆನು ಕಾರ್ಡ್ ಇದ್ದಂಗಿರಲ್ಲ. ಈ ಕೆಲವರಲ್ಲಿ ಹುಳಿ ಜಾಸ್ತಿ ತಿನ್ನಬೇಡಿ, ಕೆಲವರಲ್ಲಿ ಸಿಹಿ ತಿನ್ನಕ್ಕೆ ಹೋಗಬೇಡಿ, ಕೆಲವರಲ್ಲಿ ಫ್ರೈಡ್ ಐಟಮ್ಸ್ ತಿನ್ನಬೇಡಿ, ಕೆಲವರಲ್ಲಿ ಮನೆ ಫುಡ್ಡನ್ನು ಮಾತ್ರ ತಿನ್ನಿ, ಹೊರಗಡೆ ಫುಡ್ಡನ್ನು ತಿನ್ನಬೇಡಿ, ಹೀಗಿರತ್ತೆ ಅಷ್ಟೇ. ಸೊ ಈ ರೀತಿಯಾಗಿ ಅಹಿತ ಭೋಜನ ಅನ್ನೋದು ನಿಮ್ಮ ನಿಮ್ಮ ರೋಗಕ್ಕೆ ಅಥವಾ ನಿಮ್ಮ ಒಂದು ಏನು ಡಯಾಗ್ನೋಸಿಸ್ ಬಂದಿದೆಯಲ್ಲ ಅದಕ್ಕೆ ಅನುಗುಣವಾಗಿ ಬೇರೆ ಬೇರೆ ಇರುತ್ತೆ. ಸೊ ಅಜೀರ್ಣ ಅಹಿತ ಭೋಜೇಚ. ದಿವಾ ಸ್ವಪ್ನ, ಹಗಲು ನಿದ್ದೆ ಮಾಡಬಾರ್ದು. ಇಲ್ಲಿ ಹಗಲು ಯಾವಾಗ ಶುರುವಾಗುತ್ತೆ? ಸೂರ್ಯೋದಯದಿಂದನೇ ಹಗಲು ಶುರುವಾಗುತ್ತೆ. ಸೊ ಹಗಲು ನಿದ್ದೆ ಅಂದರೆ ನೀವು ಮಧ್ಯಾಹ್ನ ಊಟ ಆದ ನಂತರ ಮಲಗೋದು ಮಾತ್ರ ಹಗಲು ನಿದ್ದೆ ಅಲ್ಲ. ಬೆಳಿಗ್ಗೆ ಏನೇ 7 ಗಂಟೆಗೆ ಎದ್ದರೆ ಸೂರ್ಯೋದಯ ಮೊದಲೇ ಆಗಿರುತ್ತೆ. ಸೊ ನೀವು 7 ಗಂಟೆಗೆ ಎದ್ರಿ ಅಂದರೆ ಆಲ್ರೆಡಿ ಹಗಲು ನಿದ್ದೆ ಆಯಿತು. ಸೂರ್ಯೋದಯ ಆಗೋ ಹೊತ್ತಿಗೆ ನೀವು ಎದ್ದಿರಬೇಕು. ಆ್ಯಂಡ್ ಸೂರ್ಯಾಸ್ತ ಆದಮೇಲೆ ಆದಷ್ಟು ಬೇಗ ಮಲಗಬೇಕು. ಯಾಕಂದರೆ ರಾತ್ರಿ ಜಾಗರಣ ಅಂತಂದರೆ ಮಧ್ಯರಾತ್ರಿವರೆಗೆ ಎಚ್ಚರ ಇದ್ರಷ್ಟೇ ಅಲ್ಲ, ರಾತ್ರಿ ಯಾವಾಗೇನು ಶುರುವಾಗತ್ತೆ? ಸೂರ್ಯಾಸ್ತ ಆದ ನಂತರದಲ್ಲಿ ರಾತ್ರಿ ಶುರುವಾಗತ್ತೆ ಅಲ್ವಾ? ಸೊ ರಾತ್ರಿ ಜಾಗರಣ ಅನ್ನೋದು ನೀವು ಸೂರ್ಯಾಸ್ತ ಆದಮೇಲೂ ಎಷ್ಟೊತ್ತು ಎಚ್ಚರ ಇರ್ತೀರಲ್ವಾ, ಅದೆಲ್ಲವೂ ರಾತ್ರಿ ಜಾಗರಣ ಅಂತಲೇ ಕನ್ಸಿಡರ್ ಆಗುತ್ತೆ. ಹಾಗಾಗಿ ಆದಷ್ಟು ಬೇಗ ಸೂರ್ಯನ ಜೊತೆ ಜೊತೆಯಲ್ಲಿ ನಿಮ್ಮ ದಿನವನ್ನು ರ್ಯಾಪಪ್ ಮಾಡೋದಕ್ಕೂ ದಿನವನ್ನು ಶುರು ಮಾಡೋದಕ್ಕೂ ಒಂದು ಪ್ರಯತ್ನವನ್ನು ಮಾಡಬೇಕು. ದಿವಾಸ್ವಪ್ನ ಮತ್ತು ಮೈಥುನ ಕ್ರಿಯೆ, ಮೈಥುನ ಕ್ರಿಯೆಯನ್ನು ಪರಿಹಾರ ಕಾಲದಲ್ಲಿ ಅವಾಯ್ಡ್ ಮಾಡಬೇಕು. ಸೊ ಇದಿಷ್ಟು ಅಂಶಗಳು, ಈ 8 ಅಂಶಗಳನ್ನು Panchakarma ಚಿಕಿತ್ಸೆ ಮುಗಿಸ್ಕೊಂಡು ನೀವು ಹೋದ್ಮೇಲೆ ಆ ಪರಿಹಾರ ಕಾಲ ಅಂದರೆ ಡಬಲ್ the time period, ಟ್ರೀಟ್ಮೆಂಟ್ನ ಎಷ್ಟು ದಿನ ತೊಗೊಂಡಿರೋ ಅದರ ಡಬಲ್ ಟೈಮ್ ಪೀರಿಯಡ್ ನೀವು ಅವಾಯ್ಡ್ ಮಾಡಬೇಕು. ಸರಿನಾ?